ದೇಶಾದ್ಯಂತ ನೂರೊಂದು ರೈತರ ಸಮಸ್ಯೆ, ಕೂಲಿ ಕಾರ್ಮಿಕರ ಸಮಸ್ಯೆ, ದಲಿತರ ಸಮಸ್ಯೆ ನಿರಂತರವಾಗಿದೆ. ಅತಿವೃಷ್ಟಿ, ಅನಾವೃಷ್ಟಿಯಿಂದ ಜನಸಾಮಾನ್ಯರು ಮನೆಗಳನ್ನು ಕಳ್ಕೊಳ್ಳೋ ಜೊತೆಗೆ ಇವತ್ತು ರೈತರ ಬೆಳೆಗಳು ನಾಶವಾಗಿ ಬೀದಿಗೆ ಬೀಳ್ತಾ ಇದ್ದಾರೆ. ಅದರ ಬಗ್ಗೆ ಅಧಿಕಾರದಲ್ಲಿರುವ ಸರ್ಕಾರಗಳು ಧ್ವನಿ ಎತ್ತೋದನ್ನು ಬಿಟ್ಟು ಇವತ್ತು ಏನು ಮತದಾನದ ಕಳುವಾಗ್ಬಿಟ್ಟೈತೆ, ಮತ ಕಳುವಾಗ್ಬಿಟ್ಟೈತೆ ಲೋಕಸಭಾ ಚುನಾವಣೆ ಅಂತೇಳಿ ಕಾಂಗ್ರೆಸ್ಸನ್ನ ನಾಯಕರಾದ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ. ಅವರ ಮಾತಿಗೆ ನೀಡ್ತಾ ಇಲ್ವಾ? ಅಲ್ಲ ಸ್ವಾಮಿ, ನಿಮ್ಮ ಅಪ್ಪನವರು, ನಿಮ್ಮ ಅಜ್ಜಿಯವರ ಕಾಲದಲ್ಲಿ ಎಷ್ಟೆಷ್ಟು ಹಗರಣ ಆಗಿಲ್ಲ. ಮೂರೂ ರಾಜಕೀಯ ಪಕ್ಷಗಳಿಗೆ ರೈತ ಸಂಘದಿಂದ ನಾವು ಎಚ್ಚರಿಕೆ ಕೊಡ್ತಾವೆ. ಅದರಲ್ಲೂ ಪ್ರಮುಖವಾಗಿ ಕಾಂಗ್ರೆಸ್ ಸರ್ಕಾರದ ಏನು ನಾಯಕರಾದಂಥ ರಾಹುಲ್ ಗಾಂಧಿ ಅವರೇ, ನಿಮಗೆ ಬಾಯಲ್ಲಿ ಇಡ್ತಾ ಇಲ್ವಾ? ಅಲ್ಲ ಸ್ವಾಮಿ, ಪತ್ರಿಕಾ ಮಾಧ್ಯಮಗಳಿಗೆ ಮುಖಾಂತರ ಯಾವಾಗ ನೋಡಿ ಮತದಾನ ಕಳತವಾಗಿದೆ, ಯಾವ್ದಾನ ಪಾಕಿಸ್ತಾನ ಮೇಲೆ ಇದ್ದಾದ್ರೆ ಅದು ಎಲ್ಲಾಗ್ಬಿಡ್ತು, ಏನಾಗ್ಬಿಡ್ತು, ಅದನ್ನೇ ಚರ್ಚೆ ಮಾಡಿಕೊಂಡು ಅದಕ್ಕೆ ಅವಸರ ಅಂತೇಳಿ ಏನು ಸಮಾವೇಶಗಳು ಮಾಡಿಕೊಂಡು ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದೆಯಲ್ಲ ಸ್ವಾಮಿ. ಚುನಾವಣೆ ನಡೆಸೋದು ಯಾರು? ರಾಜಕೀಯ ವ್ಯಕ್ತಿಗಳಲ್ಲ, ಅತಿ ಬುದ್ಧಿವಂತ ವ್ಯಕ್ತಿಗಳಾದಂತಹ, ದೇಶದಲ್ಲಿ ಅತಿ ಬುದ್ಧಿವಂತ ಅಧಿಕಾರಿಗಳಾದಂತಹ IAS pass ಮಾಡಿರೋರೇ ಇವತ್ತು ಚುನಾವಣೆ ನಡೆಸ್ತಾರೆ. ಅವರು ಮತದಾರರ ಪರಿಷ್ಕರಣಾ ಪಟ್ಟಿಯನ್ನು ಇದು ಮಾಡ್ತಾರೆ. ಆಯಾ ರಾಜ್ಯದ ಮತ್ತು ಆಯಾ ಜಿಲ್ಲೆಯ ಆಯಾ ತಾಲೂಕಿನಲ್ಲಿ ಶಿಕ್ಷಕರನ್ನ ನೇಮಕ ಮಾಡ್ತಾರೆ. ಇನ್ನು ಉನ್ನತ ಅಧಿಕಾರಿಗಳನ್ನು ನೇಮಕ ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮತ ಪಟ್ಟಿಯನ್ನು ಇದನ್ನು ಪರಿಷ್ಕರಣೆ ಮಾಡಿ ಚುನಾವಣೆ ನಡೆಸ್ತಾರೆ. ಆದರೆ ತಾವು ಅಧಿಕಾರ ಇಲ್ಲ ಅಂತೇಳಿ ಇವತ್ತು ಏನು ಕೇಂದ್ರ ಸರ್ಕಾರ ನೀವು ಅಧಿಕಾರ ಬರಬೇಕಾ? ಬನ್ನಿ, ಜನಸಾಮಾನ್ಯರ ಕೆಲಸ ಮಾಡಿ. ಇವತ್ತು ಕರ್ನಾಟಕದಲ್ಲಿ ಏನು ಅದು ವಿಧಾನಸಭಾ ಚುನಾವಣೆಯಲ್ಲಿ 135 ಸೀಟ್ ಗೆದ್ರಲ್ಲ, ನೀವು ಮತ ಕಳುವು ಮಾಡೇನೆ ಗೆದ್ದಿದ್ರಾ? ಅಲ್ಲ, ನೀವು ಮತ ಕಳುವು ಮಾಡದೆ ಗೆದ್ದಿದ್ದೀರಾ? ಡೆಲ್ಲಿಯಿಂದ ಬರ್ತೀರಾ, ನಿಮಗೆ ಪೊಲೀಸ್ ಸೆಕ್ಯೂರಿಟಿ ಬೇಕು, ಇಲ್ಲ ಜನಸಾಮಾನ್ಯರಿಗೆ ತೊಂದರೆ ಆಗ್ತಾ ಇದೆ, ಮಳೆ ಬಿದ್ದು ಇಡೀ ಬೆಂಗಳೂರು ಮುಣುಗ್ತಾ ಇದೆ, ಅದ್ರ ಬಗ್ಗೆ ಧ್ವನಿ ಎತ್ತಾಕ ನಿಮ್ಮ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಇಲ್ಲ, ನಾಲಿಗೆ ಇಲ್ಲ. ಆದರೆ ನೀವು ಅಲ್ಲೇ ಬರ್ತೀರ, ಅಯ್ಯೋ ನಂದು ಆಗ್ಬಿಟ್ಟೈತೆ ನಿಂದು, ಅದನ್ನೇ ಒಂದು ವೃತ್ತಿ ಮಾಡ್ಕೊಂಬಿಟ್ಟಿದ್ದೀರಲ್ಲ. ಜನಸಾಮಾನ್ಯ ಕೆಲಸ ನೋಡ್ರಿ, ಶಿಕ್ಷಣ ಹದಗೆಟ್ಟೈತೆ, ಆರೋಗ್ಯ ಹದಗೆಟ್ಟೈತೆ, ಕೃಷಿ ಕ್ಷೇತ್ರ ಹದಗೆಡ್ತಾ ಇದೆ, ಬಹುರಾಷ್ಟ್ರೀಯ ಕಂಪನಿಗಳ ಕಪಿ ಮುಷ್ಟಿಯಲ್ಲಿ ಸಿಲುಕಿ ಇವತ್ತು ಜನಸಾಮಾನ್ಯರು, ರೈತರು, ಕೂಲಿಕರು ಒದ್ದಾಡ್ತಾ ಇದ್ದಾರೆ. ಅದರ ಬಗ್ಗೆ ಧ್ವನಿ ಎತ್ತರ ಧ್ವನಿ ಇಲ್ಲದ ನೀವು ಇವತ್ತು ಏನು ಲೋಕಸಭಾ ಚುನಾವಣೆಯಲ್ಲಿ ಮತ ಕಳುವಾಗ್ಬಿಟ್ಟು ಮೋದಿಯವರು ಇವತ್ತು ಪ್ರಧಾನಮಂತ್ರಿ ಆಗ್ಬಿಟ್ಟಿದೆ ಅಂತ ಹೇಳ್ತೀರಲ್ಲ, ಅಲ್ಲಿಗೆ ನಿಮ್ಮ ಮುಖ್ಯಮಂತ್ರಿ ಆಗಿರೋ ಸಿದ್ದರಾಮಯ್ಯನವರನ್ನು ಸಹ ಮತ ಕಳುವು ಮಾಡ್ಕೊಂಡೇ ಆಗಿರೋದಾ? ಉತ್ತರ ಕೊಡ್ರಿ ಸಾರ್ವಜನಿಕವಾಗಿ. ಅದನ್ನು ಬಿಟ್ಟು ಅದಕ್ಕೋಸ್ಕರನೇ ಸಮಾವೇಶಗಳು, ಅದಕ್ಕೋಸ್ಕರನೇ ಸಮಾವೇಶಗಳು, ಮೂರು ಪಕ್ಷದವರು ಮೂರು ಬಿಟ್ಟವರು ಆಗ್ಬಿಟ್ಟಿದ್ದೀರಾ.
JDS ಇರ್ಬೋದು, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಮೂರು ಮೂರು ಬಿಟ್ಟ ಪಕ್ಷಗಳೇ ನೀವು. ಯಾಕಂದರೆ ಇವತ್ತು ಓಟ್ ಹಾಕ್ಸ್ಕೊಂತೀರ, 5 ಗ್ಯಾರಂಟಿ ಕೊಡೋಂತ ಯಾವನೂ ಕೇಳಲಿಲ್ಲ. ಗ್ಯಾರಂಟಿಗಳು ಕೊಟ್ಟರೆ ಸೋಂಬೇರಿತನ ಮಾಡಿದ್ರೆ ಇಡೀ ಒಂದು ವ್ಯವಸ್ಥೆಯನ್ನೇ ಹಾಳು ಮಾಡಿಬಿಟ್ಟಿದ್ರ. ಇದನ್ನು ಕೇಳೋರು ಮಾಡೋರು ಅವರಿಲ್ಲ. ಪ್ರಜಾಪ್ರಭುತ್ವದಲ್ಲಿ ಪ್ರಜಾನಾಯಕರಾಗಬೇಕಂದ್ರೆ ನೀವು ಪ್ರಜಾದ್ರೋಹಿಗಳಾಗ್ಬಿಟ್ಟಿದ್ದೀರ. ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದಲ್ಲಿ ಗೆದ್ದಿರೋ ನೀವು ಮಾನ್ಯ ಸಂವಿಧಾನವನ್ನು ಮರೆತು ಇವತ್ತು ನೀವು ನಾಚಿಕೆ ಇಲ್ಲದ ಎಲುಬಿಲ್ಲದ ನಾಲಿಗೆಯಂತೆ ಮಾತಾಡ್ತಾ ಇದ್ದೀರಾ. ರಾಹುಲ್ ಗಾಂಧಿ ಅವರೇ, ಕಾಂಗ್ರೆಸ್ ಪಕ್ಷದವರೇ, ಇವತ್ತು ದೇಶದ ಜನರ ಪರಿಸ್ಥಿತಿ ಏನಿದೆ ಅದರ ಬಗ್ಗೆ ಧ್ವನಿ ಎತ್ತಿರಿ. ಕೂಲಿ ಕಾರ್ಮಿಕರು, ರೈತರ ಬಗ್ಗೆ ಧ್ವನಿ ಎತ್ತಿರಿ. ಅದನ್ನು ಬಿಟ್ಟುಬಿಟ್ಟು ಮತದಾನ ಕಳುವಾಗ್ಬಿಟ್ಟೈತೆ. ನೀ ಅಲ್ಲಪ್ಪ, ನಿಮ್ಮ ತಂಗಿ ಗಂಡ ಏನಾಗಬೇಕು? ವಾದ್ರ ಅವ್ರು ಏನು ಕಳ್ತಾನ ಅಲ್ಲ, 1 ಲಕ್ಷ ಕೋಟಿ ಏನು ಅವ್ರ ಇದು ಮಾಡಿರೋದು, ಅದ್ರ ಬಗ್ಗೆ ಧ್ವನಿ ಎತ್ತಿರಿ. ಅದನ್ನು ಬಿಟ್ಬಿಟ್ಟು ಸಮಾವೇಶಗಳು ಮಾಡಿ ಇಡೀ ಜನಸಮಾಜಕ್ಕೆ ಇಲ್ಲ ಸಲ್ಲದ ಆರೋಪಗಳು ಮಾಡ್ತಾ ಇದ್ದೀರಲ್ಲ, ಅದನ್ನು ಬಿಟ್ಬಿಡಿ. ಅಲ್ಲ, ಅದನ್ನು ಬಿಟ್ಬಿಡಿ. ಅದನ್ನು ಬಿಟ್ಬಿಟ್ಟು ಯಾವ ಹಗರಣ ಇದೆ ಅದ್ರ ಬಗ್ಗೆ ಎತ್ತಿರಿ. ಮೂರೂ ಪಕ್ಷದವರು ದೇಶದ ಅಭಿವೃದ್ಧಿಗಾಗಿ, ಶಿಕ್ಷಣದ ಅಭಿವೃದ್ಧಿಗಾಗಿ, ಕೃಷಿ ಅಭಿವೃದ್ಧಿಗಾಗಿ, ಆರೋಗ್ಯ ಅಭಿವೃದ್ಧಿಗಾಗಿ ಧ್ವನಿ ಎತ್ತಿ. ನೀನು ಅಧಿಕಾರ ಇದ್ದಾಗ BJP ಅವರು ಟೀಕೆ ಮಾಡೋದು, BJP ಅವರ ಅಧಿಕಾರ ಕಾಂಗ್ರೆಸ್ ಅವರು ಟೀಕೆ ಮಾಡೋದು, ಟೀಕೆಗಳಲ್ಲೇ ಸಾಯ್ತಾ ಇದ್ದೀರಾ. ಯಾವುದೇ ರೀತಿಯ ಹಣ ಬರ್ತಾ ಇಲ್ಲ. ವಾಲ್ಮೀಕಿ ಹಗರಣ, ಅಬಕಾರಿ ಹಗರಣ, ಬಾಯಿ ಬಡ್ಕೋಬೇಕು ಸ್ವಾಮಿ ನಿಮ್ಮ ಈ ಒಂದು ಆರೋಪಗಳಿಗೆ. ಈ ಕೂಡಲೇ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಮೂರು ಪಕ್ಷಗಳಿಗೆ ಮತ್ತು ಅದರಲ್ಲಿ ಮುಖ್ಯವಾಗಿ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ. ಪದೇ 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 ಆ ಕಳುವು ಈ ಕಳುವು ಅನ್ನೋದು ಬಿಟ್ಟು ಜನಸಾಮಾನ್ಯರ ಪ್ರಜಾಪ್ರಭುತ್ವದಲ್ಲಿ ರೈತ ಕೂಲಿ ಕಾರ್ಮಿಕರ ಸಮಸ್ಯೆಗೆ ಸ್ಪಂದಿಸದೇ ಇದ್ದರೆ ಖಂಡಿತವಾಗಲು ಮುಂದೆ ಬರುವ ಎಲ್ಲ ಚುನಾವಣೆಗಳಲ್ಲೂ ಮತ ಕೇಳುವ ಬರುವಂತಹ ಎಲ್ಲ ಮೂರು ಪಕ್ಷದ ರಾಜಕಾರಣಿಗಳಿಗೆ ನಾವು ಸಗಣಿನ ಹೊಡಿತೀವೋ ಇಲ್ಲ ಪ್ರೊಫೆಸರ್ ನಂಜುಂಡಸ್ವಾಮಿ ಹೇಳಿಕೊಟ್ಟಿರುವ ಬಾರ್ಕೋಲಲ್ಲಿ ಹೊಡಿತೀವೋ ಅಂತಹ ಚಳುವಳಿ ಮಾಡುವ ಮುಖಾಂತರ ನೀವು ಅಡ್ಡದಾರಿ ಇರ್ತೀವೋ ರಾಜಕೀಯವಾಗಿ ಸರಿದಾರಿ ಬರುವಂಥ ಹೋರಾಟ ಮಾಡುವ ಎಚ್ಚರಿಕೆ ನೀಡ್ತಾ ಇದ್ದೀವಿ.